ಲಕ್ಷ್ಮೇಶ್ವರ ಪುರಸಭೆಯ ಅಧ್ಯಕ್ಷೆ ಬಿಜೆಪಿಯ ಸದಸ್ಯರ ವಾರ್ಡ್ಗಳನ್ನು ಕಡೆಗಣಿಸಿ ಕೇವಲ ಕಾಂಗ್ರೆಸ್ ಸದಸ್ಯರು ಇರುವ ವಾರ್ಡ್ಗಳಿಗೆ ಅಷ್ಟೇ ಅನುದಾನ ಹಂಚಿಕೆ ಮಾಡಿದ್ದು ಇದು ಖಂಡನೀಯ ಎಂದು ಪುರಸಭೆ ಸದಸ್ಯೆ ಅಶ್ವಿನಿ ಅಂಕಲಕೋಟಿ ಹೇಳಿದರು. ಅವರು ಪಟ್ಟಣದ ಪುರಸಭೆ ಕಚೇರಿ ಮುಂದೆ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ, ಆಡಳಿತ ಪಕ್ಷ ಎಂದು ತಮಗೆ ಬೇಕಾದ ಹಾಗೆ ಅನುದಾನ ಹಂಚಿಕೆ ಮಾಡಿಕೊಂಡಿದ್ದು, ಈ ಬಗ್ಗೆ ಠರಾವು ಮಾಡಿಕೊಂಡಿದ್ದ ಪ್ರತಿಯನ್ನ ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದು, ಊರಿನ ಅಭಿವೃದ್ಧಿಗೋಸ್ಕರ ಒಂದು ವಾರದೊಳಗೆ ಅನುದಾನ ಎಲ್ಲ ವಾರ್ಡ್ಗಳಿಗೆ ಸಮನಾಗಿ ಹಂಚಬೇಕು, ಇಲ್ಲವಾದರೆ ಪಕ್ಷದ ಸದಸ್ಯರು ಕೂಡಿಕೊಂಡು ತೀವ್ರ ಸ್ವರೂಪ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದರು. ನಂತರ ಮಾತನಾಡಿದ ಬಿಜೆಪಿ ಯುವ ಮುಖಂಡ ಗಂಗಾಧರ್ ಮೆಣಸಿನಕಾಯಿ, ಪುರಸಭೆಯಲ್ಲಿ ಜೂನ್ ಇಪ್ಪತ್ತಾರರಂದು ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಬಿಜೆಪಿಯ ಒಂಬತ್ತು ವಾರ್ಡ್ಗಳ ಸದಸ್ಯರ ಅನುದಾನ ಕಡಿತಗೊಳಿಸಿ ಉಳಿದ ವಾರ್ಡ್ಗಳಿಗೆ ಕ್ರಿಯಾ ಯೋಜನೆ ಮಾಡಿದ್ದು ನೋವಿನ ಸಂಗತಿ. ಕಾಂಗ್ರೆಸ್ನ ಒಬ್ಬ ಹಿರಿಯ ಸದಸ್ಯ ಹೇಳಿದ ಹಾಗೆ ಕ್ರಿಯಾಯೋಜನೆ ಮಾಡಿದ್ದಾರೆ. ಪುರಸಭೆಯಲ್ಲಿ ಹಿಟ್ಲರ್ ರಾಜಕಾರಣ ನಡೆದಿದೆ. ಈ ಹಿಂದೆ ಬಿಜೆಪಿ ಎರಡು ಜನ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿಗೂ ಸಮನಾಗಿ ಅನುದಾನ ಹಂಚಿಕೆ, ಅಭಿವೃದ್ಧಿಗೆ ಒತ್ತು ಕೊಡಲಾಗಿತ್ತು ಎಂದು ಹೇಳಿದರು. ಅದೇ ರೀತಿ ಸದ್ಯ ಪುರಸಭೆ ಅಧ್ಯಕ್ಷೆ ಈ ಹಿಂದೆ ಬಿಜೆಪಿ ಸದಸ್ಯರಾಗಿದ್ದರು, ವಿಪ್ ಉಲ್ಲಂಘಿಸಿ ಕಾಂಗ್ರೆಸ್ ಬೆಂಬಲಿಸಿ ಅಧ್ಯಕ್ಷರಾಗಿದ್ದಾರೆ. ಅವರ ಸದಸ್ಯತ್ವ ಇನ್ನೂ ಇದೆ ಅಲ್ವಾ ಅಂತ ಪತ್ರಕರ್ತರ ಪ್ರಶ್ನೆಗೆ ಈ ಬಗ್ಗೆ ಕಾನೂನು ಹೋರಾಟ ನಡೆದಿದೆ ಎಂದು ಬಿಜೆಪಿ ಸದಸ್ಯರು ಹೇಳಿದರು. ಈ ಸಂದರ್ಭದಲ್ಲಿ ಮಹದೇವಪ್ಪ ಅಣ್ಣಿಗೇರಿ, ಮಹೇಶ್ ಹುಲ್ಬಜಾರ್, ಪೂರ್ಣಿಮಾ ಪಾಟೀಲ್, ವಾಣಿ ಹತ್ತಿ, ಕವಿತಾ ಶೇರ್ಸೂರಿ, ಮಂಜುಳಾ ಗುಂಜಳ್, ಪೂಜಾ ಕರಾಟೆ, ಮಂಜುನಾಥ್ ಹೊಗೆಸೊಪ್ಪಿನ್, ರುದ್ರಪ್ಪ ಉಮಚ್ಕಿ, ಬಸವರಾಜ್ ಕಲ್ಲೂರ್ ಅನೇಕರು ಇದ್ದರು.
ಒಂದು ಪಾಯಿಂಟ್ ತೊಂಬತ್ಮೂರು ಲಕ್ಷ ಅನುದಾನ ಬಂದಿತ್ತು. ಆ ಅನುದಾನದಲ್ಲಿ ಈಗ ಹಿಂದೆ ನಾವು ಹೇಳಿದ ಹಾಗೆ ನಮ್ಮ ಒಂದು ಅಧ್ಯಕ್ಷರು ಮತ್ತು ಅವರ ಆಡಳಿತ ಪಕ್ಷದವರೆಲ್ಲರೂ ಸೇರಿಕೊಂಡು ಕೇವಲ ತಮ್ಮ ಒಂದು ಹದಿನಾಲ್ಕು ವಾರ್ಡ್ಗಳಿಗೆ ಅನುದಾನವನ್ನ ಹಂಚಿಕೆಯನ್ನ ಮಾಡಿದ್ದಾರೆ. ಊರಿನ ಅಭಿವೃದ್ಧಿ ಅಂತ ಹೇಳ್ತಾರೆ, ಇವರು ಕೇವಲ ಬರೀ ತಮ್ಮ ಒಂದು ವಾರ್ಡಿಗೆ ಅಷ್ಟೇ ಅವರು ಹಾಕೊಂಡಾರ. ಅದ್ರಾಗ ವಿಶೇಷವಾಗಿ ನಮ್ಮ ಬಿಜೆಪಿ ಎಲ್ಲ ಸದಸ್ಯರನ್ನ ಕಡೆಗಣಿಸ್ತಾರೆ.
ಇಪ್ಪತ್ತನೇ ಇಪ್ಪತ್ತಾರನೇ ತಾರೀಕು ನಡೆದಂಥ ಒಂದು ಸಭೆಯಲ್ಲಿ ಏನು ನಮ್ಮ ಒಂಬತ್ತು ವಾರ್ಡ್ಗಳ ಒಂದು ಅನುದಾನವನ್ನು ಕಡಿತಗೊಳಿಸಿ ಉಳಿದಂಥ ಹದಿನಾಲ್ಕು ವಾರ್ಡ್ಗಳಲ್ಲಿ ಅವ್ರು ಏನೋ ಒಂದು ಕ್ರಿಯಾಯೋಜನೆ ಮಾಡ್ಯಾರ. ಇದು ಅಷ್ಟು ಭಾಳಷ್ಟು ನೋವು ಅನಿಸ್ತೈತಿ. ಯಾಕಂದ್ರೆ ನಮ್ಮ ಪಕ್ಷದ ಎರಡು ಮಂದಿ ಅಧ್ಯಕ್ಷರಾದರೂ ಸಹಿತ ಆ ಅವಧಿಯಲ್ಲಿ ಅವರು ಯಾವುದೂ ಸಹಿತ ಭೇದ ಭಾವ ಮಾಡದೆ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸಹಿತ ಸರಿಸಮನಾಗಿ ಹಂಚಿಕೆ ಮಾಡಿದಂಥ ನಮ್ಮ ಅಧ್ಯಕ್ಷರು ಇಲ್ಲೇ ಅದಾರ. ಆದರೆ ಇಲ್ಲಿ ಏನು ನಡೆದೈತಿ ಅಂದ್ರೆ ಹಿಟ್ಲರ್ ರಾಜಕಾರಣ ನಡೆದ್ಬಿಟ್ಟೈತಿ. ಏನು ಇವರು ಅಧ್ಯಕ್ಷರಾಗ್ಯಾರ, ಹಿಟ್ಲರ್ ರಾಜಕಾರಣ ಮಾಡತ್ತಾರ. ಎಂದಿಗೂ ಸಹಿತ ಆ ಥರ ಆಗಿಲ್ಲ. ಯಾಕಂದ್ರೆ ನಾವು ಯಾವುದಕ್ಕೂ ಸಹಿತ ಅವ್ರಿಗೆ ಯಾವುದೋ ಒಂದು ಹೋರಾಟ ಸತಿನ ಮಾಡಕ್ಕೆ ಹೋಗಿಲ್ಲ. ಆಯಿತು, ಆಗೈತಿ, ಅವ್ರು ಆಡಳಿತ ನಡ್ಸಾತ್ತಾರ, ನಡೆಸಲಿ ಅಂತ ಅನ್ಸುದು ಸುಮ್ಮನೆ ಇಲ್ಲಿವರೆಗೂ. ಆದರೆ ಇವತ್ತಿನ ದಿವ್ಸ ಏನಾಗ್ಬಿಟ್ಟೈತಿ ಅಂದ್ರೆ ಒಂದು ಅನುದಾನ ಒಂದು ಒಂದು ತೊಂಬತ್ತೇಳು ಏನೋ ಬಂದೈತಿ, ಆ ಅಮೌಂಟು ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸಹಿತ ಅದೊಂದು ಕ್ರಿಯಾಯೋಜನೆ ಆಗ್ಬೇಕಾಯ್ತು. ಆದರೆ ಅದು ಯಾರೋ ಒಂದು ಒಬ್ಬ ವ್ಯಕ್ತಿ ಹೇಳುವುದರ ಮುಖಾಂತರ ಆ ಯೋಜನೆ ಏನು ಮಾಡ್ಯಾರ, ಹದಿನಾಲ್ಕು ವಾರ್ಡ್ಗಳಲ್ಲಿ ಮಾತ್ರ ಅದನ್ನು ಅನುದಾನ ಹಾಕಂತ ವ್ಯವಸ್ಥೆ ಮಾಡ್ಯಾರ. ಇದು ಭಾಳಷ್ಟು ನೋವಿನ ಸಂಗತಿ ಅಂತಂತ ಹೇಳ್ಬೋದು. ಇದು ಈಗಾಗಲೇ ಡಿ ಸಿ ಅವರಿಗೂ ಸಹಿತ ನಮ್ಮ ಸದಸ್ಯರು ಹೋಗಿ ಮನವಿ ಕೊಟ್ಟು ಬಂದಿದ್ದಾರೆ. ಡಿ ಸಿ ಅವರಿಗೆ, ಪಿ ಡಿ ಅವರಿಗೆ ಕೂಡ ಮನವಿ ಕೊಟ್ಟು ಬಂದಿದ್ದಾರೆ. ಇದು ಆ, ಮತ್ತೆ ಮೊನ್ನೆ ಸಹಿತ ಒಂದು ಸಭೆಯಲ್ಲಿ ಸಭಾತ್ಯಾಗ ಮಾಡಿ ಹೊರಗೆ ಬಂದಿದ್ದಾರೆ. ಈಗ ಮುಂದಿನ ಹಾದಿ ಮತ್ತು ಆ ಒಂದು ಏನು ठराव ಕಾಪಿ ಇದೆ, ಅದನ್ನು ತೆಗೆದುಕೊಂಡು ಹೋಗಿ ಡಿ ಸಿ ಕೊಡೋಂಥ ವ್ಯವಸ್ಥೆ ಇವತ್ತು ನಡೆದಿದೆ. ಇದು ಎಲ್ಲವೂ ಸಹಿತ ಆಗಿಂದ ಅವ್ರೇನಾದರೂ ಒಂದು ವಾರದಾಗ, ಆಗಲೇ ಅಧ್ಯಕ್ಷರು ಹೇಳಿದಾಗ ಒಂದು ವಾರದೊಳಗೆ ಉಳಿದಂಥ ಒಂಬತ್ತು ವಾರ್ಡಿಗೂ ಸಹಿತ ಕ್ರಿಯಾಯೋಜನೆ ಮಾಡಿ, ಸಮವಾಗಿ ಕ್ರಿಯಾಯೋಜನೆ ಮಾಡಿದ್ರೆ ನಮ್ಮದು ಯಾವುದೂ ಒಂದು ತಕರಾರು ಇರುವುದಿಲ್ಲ. ಅಕಸ್ಮಾತ್ ಮಾಡಲಿಲ್ಲಪ್ಪ ಅಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಾವು ಈ ಒಂದು ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ ಅಂತಂತ ಈ ಮೂಲಕ ತಮಗೆ ತಿಳಿಸ್ಪಡಿಸ್ತಾರೆ.